ಸರ್ಕಾರಿ ಇಲಾಖೆಗಳಲ್ಲಿ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಲಂಚಕ್ಕೆ ಬೇಡಿಕೆ ಇಟ್ಟರೆ ನನ್ನ ಗಮನಕ್ಕೆ ತನ್ನಿ ಎಂದಿರುವ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಅಧಿಕಾರಿಗಳು ಇಚ್ಛಾಶಕ್ತಿಯಿಂದ ಕೆಲಸ ಮಾಡುವಂತೆ ಸೂಚಿಸಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಹಾಗೂ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮಸ್ಥರು ತಮ್ಮ ಹಕ್ಕುಗಳಿಗಾಗಿ ಅರ್ಥಪೂರ್ಣ ಹೋರಾಟ ನಡೆಸಬೇಕು ಎಂದರು. ಜನರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪ್ರತಿಭಟನೆ, ಹೋರಾಟ ನಡೆಸುವುದು ಸಾಮಾನ್ಯ. ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತಂದರೆ ಅದರ ಪರಿಹಾರಕ್ಕಾಗಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಇದರ ಹೊರತಾಗಿ ಚುನಾವಣೆ ಬಹಿಷ್ಕರಿಸುವ ನಿರ್ಧಾರ ಮಾಡಬಾರದು. ಅಧಿಕಾರಿಗಳು ಇಚ್ಛಾಶಕ್ತಿಯಿಂದ ಕಾರ್ಯನಿರ್ವಹಿಸಿದ್ರೆ ಗ್ರಾಮ ಮಟ್ಟದಲ್ಲಿ ಅಭಿವೃದ್ಧಿ ಕಾಣಬಹುದು ಎಂದು ಹೇಳಿದರು. ನಿವೇಶನ ರಹಿತರಿಗೆ ಕಂದಾಯ ಇಲಾಖೆ ಮೂಲಕ ಅಗತ್ಯ ವ್ಯವಸ್ಥೆ ಕಲ್ಪಿಸುವುದಾಗಿ ಭರವಸೆ ನೀಡಿದ ಮಂತರ್, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳಿಗಾಗಿ ಲಂಚ ನೀಡಬಾರದು. ಲಂಚಕ್ಕೆ ಬೇಡಿಕೆ ಇಟ್ಟರೆ ತಕ್ಷಣ ನನ್ನ ಗಮನಕ್ಕೆ ತನ್ನಿ ಎಂದು ಹೇಳಿದರು.
ಮಾಡ್ಕೊಂಡು ಅದ್ ಯಾರಿಗೆ ರೀತಿಲಿ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೇಕು ಅಂತ ಇನ್ನೂ ಕೊಡ್ತಾರೆ. ನನಗೂ ಗೊತ್ತು, ಸೈಟ್ಲೆಸ್ ಜನಾಂಗದವ್ರಿಗೆ, ಸೈಟ್ಲೆಸ್ ಅಂತಂದ್ರೆ ನಿವೇಶನ ಇಲ್ಲಿದ್ದ ಜ- ಜಾಗ ಇಲ್ಲಿದ್ದಾರಂತ ಜನಾಂಗ. ನಮಗೆ ನನ್ನ ಅನ್ಸಿಕೆ ಹನ್ನೆರಡು ಸಾವಿರ ಅಪ್ಲಿಕೇಶನ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಎಷ್ಟು? ಹನ್ನೆರಡು ಸಾವಿರ ಅಪ್ಲಿಕೇಶನ್ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಒಂದೊಂದು ಪಂಚಾಯತಿಲಿ ಆ ತರ ಡಿವೈಡ್ ಮಾಡ್ಕೊಂಡ್ರೆ ಇನ್ ನೂರೈವತ್ತು ಆ, ಇಲ್ಲ, ನೂರು ಪಂಚಾಯತಿ ಅಂತಂದ್ರೆ ಎಷ್ಟಾಯ್ತು? ನೂರ ಇಪ್ಪತ್ತು ಜನ, ನೂರ ಇಪ್ಪತ್ತರಿಂದ ಇನ್ನೂರು ಜನ ಒಂದ್ ಪಂಚಾಯತಿಲಿ ಒಂದೊಂದು ಆವರೇಜ್ ಅಲ್ಲಿ ತಗೋಬಹುದು. ಮಾತ್ರ ನೀವ್ ಹೇಳ್ದಂಗೆ ಎಲ್ಲ ಒಂದೇ ಜಾಗದಲ್ಲಿ ಹತ್ತು ಎಕರೆ ಸಿಕ್ಕಲ್ಲ. ಈ ತರದ ಸಮಸ್ಯೆ ಇಂದಾಗೆ ಇವ್ರು ಹೇಳಿದ್ರಲ್ಲ, ನೀವ್ ಹೇಳ್ದಲ್ಲಪ್ಪ, ಒಂದೇ ಜಾಗದಲ್ಲಿ ಹತ್ತು ಎಕರೆ ಸಿಕ್ಕರೆ ಖುಷಿ, ಮಾತ್ರ ಆ ಪರಿಸ್ಥಿತಿ ಇಲ್ಲ. ಎಲ್ಲಾ ರೆವಿನ್ಯೂ ಜಾಗನೂ ಮನೆ ಕೊಡ್ಬೇಕು ಅಂತ ಅವರು ಒಪ್ಪೋದಿಲ್ಲ. ಯಾಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕಾರಣಕ್ಕೂ ಇಟ್ಕೋತಾರೆ. ಸ್ಮಶಾನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಅವರು ಮಾಡ್ಬೇಕು, ಪಂಚಾಯತಿ ಅವರು ಬೇರೆ ಬೇರೆ ಇದಕ್ಕೂ ಹೋಗ್ತಾರೆ. ಈಗ ಮುಂಚೆ ಈಗ ನೀವು ಹೇಳ್ದಂಗೆ ಮನೆ ಎಷ್ಟೇ ಮುಖ್ಯ, ನಮ್ಮ ಯುವಕರು ಏನಂತಾರೆ, ಗ್ರೌಂಡ್ ಅವಧಿಗಳಲ್ಲಿ ಎಲ್ಲಾ ಪಂಚಾಯತಿಗಳು ಆದಷ್ಟು ಈ ಜವಾಬ್ದಾರಿ ತಗೊಂಡು ಅಧಿಕಾರಿಗಳು ಇಷ್ಟೇ ಆ, ಕಾಳಜಿ ವಹಿಸಿ ನಾವೆಲ್ಲ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜನ ನನಗೂ ವಿಶ್ವಾಸಕ್ಕೆ ಬರ್ತಾರೆ, ಅಧಿಕಾರ ಸಿಸ್ಟಮ್ ಒಳಗೂ ವಿಶ್ವಾಸಕ್ಕೆ ಬರ್ತದೆ. ಕೆಲವು ಟೈಮಲ್ಲಿ ಏನಂತಾರೆ ಅಂತಂದ್ರೆ, ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಇದೆ, ನಾನು ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, ಆಮೇಲೆ ಕನ್ನಡದಲ್ಲಿ ಹೇಳ್ತೀನಿ. Where there is a will, there is a way. ಅಂದ್ರೆ ಎಲ್ಲಿ ಇಚ್ಛಾಸಕ್ತಿ ಆಸಕ್ತಿ ಇದೆ ಅಲ್ಲಿ ದಾರಿ ಸಿಕ್ಕೇ ಸಿಗ್ತದೆ. ದಯವಿಟ್ಟು ಒಂದು ಒಂದ್ ಕಾಯಿಲೆಗೆ ಯಾವ್ದ್ರಲ್ಲಾದ್ರೂ, ನಾನು ಡಾಕ್ಟರ್ ಲೆಕ್ಕದಲ್ಲಿ ಮಾತಾಡ್ತೀನಿ, ಒಂದ್ ಕಾಯಿಲೆ ಇದ್ರು ಯಾವ್ದ್ರಲ್ಲಾದ್ರೂ ಒಂದ್ ರೀತಿ ಮೆಡಿಸಿನ್ ಸಿಕ್ಕೇ ಸಿಗ್ತದೆ. ಆ ವಿಚಾರದಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೂ ನಮ್ಮ ಜವಾಬ್ದಾರಿ ನಾವು ಅಧಿಕಾರಿಗಳು ತಗೋಬೇಕು, ದಾರಿ ಹುಡುಕ್ಬೇಕು. ಇಲ್ಲಾಂದ್ರೆ ದೊಡ್ಡ ಮಟ್ಟದಲ್ಲಿ ಏನಂತ ತರಬೇಕಲ್ಲಿ ಕಾನೂನುಗಳೇ ದೊಡ್ಡ ಮಟ್ಟದಲ್ಲಿ ಬಗೆಹರಿಸಬೇಕು. ಈಗ ನಮಗೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಗಳಲ್ಲಿ ಪ್ಲಾಂಟೇಶನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಪ್ಲಾಂಟೇಶನ್ ಕೊಡಬೇಡ್ದು ಅಂತ ಇದೆ. ನಾವು ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಮಲೆನಾಡು ಭಾಗದ ಪ್ಲಾಂಟೇಶನ್ ಭಾಗದ ಶಾಸಕರುಗಳು ನಾವೇನ್ ತೀರ್ಮಾನ ಮಾಡ್ತಾ ಇದೀವಿ ಅಂತಂದ್ರೆ, ಈ ಬರಂತ ಅಧಿವೇಶನದೊಳಗೆ ಇದು ಆದಷ್ಟು ತಿದ್ದುಪಡಿ ಮಾಡಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಗಳಲ್ಲಿ ಪ್ಲಾಂಟೇಶನ್ ರೈತರುಗಳಿಗೆ ಕೊಡ್ಲಿ ಅಂತ ನಾವು ತೀರ್ಮಾನ ಮಾಡ್ತಾ ಇದೀವಿ. ಆ ವಿಚಾರದಲ್ಲೂ ನಾವೆಲ್ಲರೂ ಒಂದ್ ರೀತಿಲಿ ಒಂದು ಸಿಸ್ಟಮ್ ಅಲ್ಲಿ ಸಾರ್ವಜನಿಕಕ್ಕೆ ಜನಪ್ರತಿನಿಧಿ ಪ್ಲಸ್ ಅಧಿಕಾರಿ ಸಿಬ್ಬಂದಿಗಳು ಈ ತರ ಒಂದು ಕ್ಲೀನ್ ಆಗಿ ಫಂಕ್ಷನಿಂಗ್ ಆದ್ರೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎ ಹಂಸ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಶಾಸಕರು ಸಾಕಷ್ಟು ಅನುದಾನ ನೀಡಿದ್ದಾರೆ. ಇದರಿಂದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯವಾಗಿದೆ. ಮುಂದೆಯೂ ಹೆಚ್ಚಿನ ಅನುದಾನ ನೀಡಲಿದ್ದಾರೆ ಎಂದರು.
ಸುಮಾರು ಮೂರು ಕೋಟಿ ಅರವತ್ತು ಲಕ್ಷ ಅದರ ಮೇಲೇನೆ ಆಗಿದೆ. ಎಂ ಎಲ್ ಎ ಆದ ತಕ್ಷಣ ನಮ್ಮ ಗ್ರಾಮಕ್ಕೆ ಇಪ್ಪತ್ತು ಲಕ್ಷ, ಅವರು ಆ, ಬೆಂಗಳೂರಿಗೆ ಹೋಗಿಲ್ಲ, ಗೆದ್ದು ಇಲ್ಲೇ ಇದ್ದಾದ್ಮೇಲೆ ಒಂದೇ ವಾರದಲ್ಲಿ ಇಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಆ, ಶಾಲೆ ರಸ್ತೆ ಅಂತೇಳಿ. ಅದೇ ರೀತಿ ಶಾಲೆ ಆಗ್ಲಿ, ಅಂಗನವಾಡಿ ಆಗ್ಲಿ, ಪ್ರತಿಯೊಂದಕ್ಕೂ ಅನುದಾನ ಅವರು ಕೊಟ್ಟಿದ್ದಾರೆ. ಇಷ್ಟೊಂದು ಅನುದಾನ ಕೊಟ್ಟ ಎಂ ಎಲ್ ಎ ನಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಈಗ ಗಾಡಿಯಲ್ಲಿ ಬರುವಾಗ ಮಾತಾಡ್ಕೊಂಡು ಬಂದು ಬಂದಿದ್ರು ಹಂಸಣ ನೂರು ಅರವತ್ತಲ್ಲ ಸರ್, ಅವರಿಗೆ ವರ್ಕಲ್ಲಿ ಇದ್ದು ನಾಲ್ಕು ನಾಲ್ಕು ಐದು ಮೇಲೆ ಬಿಟ್ಟಿದ್ದಾರೆ, ಐದು ಕೋಟಿ ಮೇಲೆ ಬಿಟ್ಟಿದ್ದಾರೆ. ಇನ್ನೂ ಸಹ ಗ್ರಾಂಟ್ ಹಾಕಿದ್ದಾರೆ. ಅವ್ರು ಸುಮ್ಮನೆ ಹೇಳ್ತಾ ಇರೋದು ನಿಮಗೆ ಇನ್ನು ಕೊಡೋದಿಲ್ಲ ಅಂತೇಳಿ. ಇಲ್ಲ, ಲೀಸ್ಟ್ ಅಲ್ಲಿ ಹೆಸರು ಬಂದಿದೆ, ಮುಂದೆ ಸಹ ಅವರು ನಮಗೆ ಗ್ರಾಂಟ್ ಕೊಟ್ಟೇ ಕೊಡ್ತಾರೆ. ಅದೇ ರೀತಿ ನಾವು ಸಹ ಅವರಿಗೆ ಪ್ರೀತಿ ತೋರಿಸ್ಬೇಕು. ಅದೇ ರೀತಿ ನಾವು ಯಾರು ಪಂಚಾಯತಿಯಲ್ಲಿ ದುಡ್ಡು ತಗೊಂಡು ಕೆಲಸ ಮಾಡೋರು ಯಾರಿಲ್ಲ. ನಾವು ನಾವು ಆ ಕಡೆ ಕೊಡುವವರು, ನಾವು ಈ ಕಡೆ ತಗೊಳ್ಳುವವರಲ್ಲ. ಯಾರಾದ್ರೂ ಒಬ್ರು ಅಂತ ಕಂಪ್ಲೇಂಟ್ ಇದ್ರೆ ಬಂದು ಹೇಳಿ. ಯಾರಾದ್ರೂ ಒಂದು ರೂಪಾಯಿ ಒಂದು ಟೀ ಟೀ ಆದ್ರೂ ಕುಡಿದಿದ್ದೀರಾ? ಇಲ್ಲಲ್ಲ. ಅದೇ ರೀತಿ ನಮ್ಮ ನಮಗೆ ಎಂ ಶಾಸಕರು ಬಂದಾದ್ಮೇಲೆ ಎರಡು ಅರವತ್ತು ಎಕರೆ ಒಂದು ನಿವೇಶನಕ್ಕೆ ನಾವು ಇಟ್ಟಿದ್ದೆ ಸರ್. ನೀವು ಬಂದಾದ್ಮೇಲೆ ಅದರ ಫೈಲುಗಳೆಲ್ಲ ಈಗ ಪೂರ್ತಿಯಾಗಿ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನಾವು ಸುಮಾರು ಅರವತ್ತೈದು ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದೀವಿ. ಲಿಸ್ಟ್ ಈ ಗ್ರಾಮ ಸಭೆಯಲ್ಲಿ ಅದು ಅಪ್ರೂವ್ ಮಾಡ್ತಾ ಇದ್ದೀನಿ ಸರ್.
ಅರಣ್ಯ ಇಲಾಖೆ ಅಧಿಕಾರಿ ಗ್ರಾಮ ಸಭೆಗೆ ಗೈರು ಹಾಜರಾದ ಕಾರಣ ಅವರಿಗೆ ನೋಟಿಸ್ ನೀಡುವಂತೆ ಶಾಸಕ ಮಂತರ್ಗೌಡ ಸೂಚಿಸಿದರು. ಇದೇ ಸಂದರ್ಭ ವಿವಿಧ ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚೆ ನಡೆಯಿತು. ಬಳಿಕ ಶಾಸಕ ಮಂತರ್ಗೌಡ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಿದರು. ನಿವೇಶನ ಯೋಜನೆಯಡಿ ಅರವತ್ತೊಂದು, ವಸತಿ ಯೋಜನೆಯಡಿ ನೂರ ಇಪ್ಪತ್ತೆಂಟು, ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ ಮೂವತ್ತೈದು ಫಲಾನುಭವಿಗಳನ್ನು ಗ್ರಾಮಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಕ್ರಿಯಾ ಯೋಜನೆಗೆ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳಲಾಯಿತು. ಸಭೆಯಲ್ಲಿ ತಹಶೀಲ್ದಾರ್ ಪ್ರವೀಣ್, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ ಮೊಣ್ಣಪ್ಪ, ಹೊದ್ದೂರು ನೀರು ಮತ್ತು ನೈರ್ಮಲ್ಯ ಸಮಿತಿ ಅಧ್ಯಕ್ಷ ಎಂಬಿ ಹಮೀದ್, ಗ್ರಾಮ ಪಂಚಾಯಿತಿ ಸದಸ್ಯರು, ಕಾರ್ಯನಿರ್ವಹಣಾಧಿಕಾರಿ ಶೇಖರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ರಘು, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಸಿಡಿಪಿಒ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಸೆಸ್ಕ್ ಅಭಿಯಂತರರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.